ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ, ನನ್ನ ಗುಲಾಬಿ ಗಿಡದಲ್ಲಿ ಎಷ್ಟು ಚಂದ ಹೂವಾಗಿದೆ, ದೊಡ್ಡ ದೊಡ್ಡ ಸೈಜ್ ಗುಲಾಬಿ ಹೂವು. ಕೆಲವೊಂದಿಷ್ಟು ಮೊಗ್ಗಾಗಿದೆ, ಕೆಲವೊಂದಿಷ್ಟು ಹೂವು ಆಗಿ ಹಾಳಾಗಿದೆ, ಇನ್ನು ಕೆಲವೊಂದಿಷ್ಟು ಆಗೋದಕ್ಕೆ ರೆಡಿಯಾಗಿದೆ. ಒಂಥರ ಚೆನ್ನಾಗಿರುತ್ತೆ ನಾವು ಬೆಳೆಸಿದ ಗಿಡದಲ್ಲಿ ಈ ಥರ ಹೂವೆಲ್ಲ ಆದಾಗ ನೋಡೋದಕ್ಕೆ. ಹಾಗೆ ಎಲೆಗಳು ಕೂಡ ತುಂಬ ಚೆನ್ನಾಗಿ ಬಂದಿದೆ, ಹೊಸ ಚಿಗುರುಗಳು ಕೂಡ ದೊಡ್ಡ ದೊಡ್ಡ ಸೈಜಲ್ಲಿ ಬಂದಿದೆ. ನಾನಿವತ್ತು ಇದಕ್ಕೆ ಏನು ಹಾಕ್ತಿದ್ದೀನಿ ಅನ್ನೋದು ಕೂಡ ಈಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಾನು ಇದನ್ನ ಪ್ರತಿ ಎಂಟು ದಿನಕ್ಕೆ ಒಮ್ಮೆ ಹಾಕ್ತಾಯಿದ್ದೀನಿ ಈ ಥರ ಹೂ ಬರಬೇಕು ಅಂತೇಳಿ. ದಾಸವಾಳ ಗಿಡದಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿದೆ ಅಂತೇಳಿ. ಬೇಕಾ ನಿಮಗೆ ಗುಲಾಬಿ ಹೂವು? ನಮಗೆ ಲಾಲ್ಬಾಗಿಗೆ ಹೋದಾಗ ಅಥವಾ ಯಾವುದಾದ್ರೂ ಬೇರೆ ಬೇರೆ ನರ್ಸರಿಗಳಿಗೆ ಹೋದಾಗ ಈ ರೀತಿ ದೊಡ್ಡ ದೊಡ್ಡ ಸೈಜ್ ಗುಲಾಬಿ ಹೂವು ನೋಡಿದಾಗ ಆಸೆ ಆಗತ್ತೆ ಅಲ್ವಾ, ನಮ್ಮ ಮನೆಯಲ್ಲೂ ಇದೇ ಥರ ಗುಲಾಬಿ ಹೂವನ್ನ ಬೆಳೆಸಬೇಕು ಅಂತೇಳಿ. ಆದರೆ ಎಷ್ಟೋ ಜನ ಮನೆಗೆ ತಂದು ಬೆಳೆಸಿದಾಗ ಅದರಲ್ಲಿ ಹೂವೇ ಆಗೋದಿಲ್ಲ ಅಂತ ಹೇಳ್ತಾರೆ. ಕೆಲವೊಬ್ಬರು ಗುಲಾಬಿ ಗಿಡ ಒಣಗಿ ಹೋಗ್ತಾ ಇದೆ, ಏನು ಮಾಡಬೇಕು ಅಂತೆಲ್ಲ ಕೇಳ್ತಾ ಇರ್ತಾರೆ. ಆದಷ್ಟು ಬಿಸಿಲಿರುವಂಥ ಜಾಗನ ನೋಡಿ ಇಡಿ. ಮಳೆಗಾಲ ಆದರೂ ಕೂಡ ಅದಕ್ಕೆ ಚೆನ್ನಾಗಿ ಬಿಸಿಲು ಬರುವಂಥ ಜಾಗದಲ್ಲೇ ಇಟ್ಬಿಡಿ, ನೆರಳಲ್ಲಿ ಇಡೋಕ್ಕೆ ಹೋಗಬೇಡಿ. ಎಷ್ಟು ಚೆನ್ನಾಗಿ ಬಿಸಿಲು ಸಿಗುತ್ತೋ ಅಷ್ಟು ಚೆನ್ನಾಗಿ ಹೂ ಬಿಡುತ್ತೆ ಗುಲಾಬಿ ಗಿಡ. ಹಾಗೆಯೇ ಅದು ಹೆವಿ ಫುಡ್ ತಗೊಳ್ಳೋದ್ರಿಂದ ನೀವು ಆವಾಗವಾಗ ಅದಕ್ಕೆ ದ್ರವ ರೂಪದ ಗೊಬ್ಬರ ಅಥವಾ ಬೇರೆ ಬೇರೆ ಗೊಬ್ಬರಗಳನ್ನು ಕೊಡ್ತಾ ಇರಬೇಕಾಗತ್ತೆ. ಮಳೆಗಾಲದಲ್ಲಿ ಆದಷ್ಟು ಡ್ರೈ ಆಗಿರುವಂಥ ಗೊಬ್ಬರನ ಕೊಡಬೇಕಾಗತ್ತೆ. ಮತ್ತು ಆವಾಗವಾಗ ನಾವು ಮೊಗ್ಗೆಲ್ಲ ಆಗಿ ಹೂವಾಗಿ ಅರಳತ್ತಲ್ಲ, ಹೂವಾಗಿ ಮುಗಿದ ತಕ್ಷಣ ಕಟ್ ಮಾಡಿ ತೆಗೆದು ಬಿಡಬೇಕು. ಜಾಸ್ತಿ ದಿವಸ ಬಿಡೋದಕ್ಕೆ ಹೋಗಬಾರ್ದು ಗಿಡದಲ್ಲಿ, ಆವಾಗ ಗಿಡ ಹಾಳಾಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಮತ್ತು ಕಟ್ ಮಾಡುವಾಗಲೂ ಅಷ್ಟೇ ಕ್ರಾಸಲ್ಲಿ ಕಟ್ ಮಾಡಬೇಕು ನಾವು. ನಂತರ ಮಳೆಗಾಲದಲ್ಲಿ ನಾವು ಮೊಗ್ಗೆಲ್ಲ ಕಟ್ ಮಾಡಿದ್ದೀವಿ ಅಂತಂದರೆ ಅಲ್ಲಿ ಅರಿಶಿಣವನ್ನು ಹಚ್ಚಿಬಿಡಬೇಕು, ಫಂಗಸ್ ಆಗಲ್ಲ. ಅದರಲ್ಲೂ ನಾವು ಈ ಮಳೆಗಾಲದಲ್ಲಂತೂ ಎಲೆಗಳ ಹಿಂಭಾಗದಲ್ಲೆಲ್ಲ ನೋಡ್ತಾ ಇರಬೇಕು. ಕಂಬಳಿ ಹುಳದಂಥ ಹುಳಗಳು ಬರುತ್ತೆ, ಇಲ್ಲ ಹಸಿರು ಹುಳಗಳಾಗತ್ತೆ, ಎಲೆ ಹಿಂದೆ ಮೊಟ್ಟೆ ಎಲ್ಲ ಇಟ್ಬಿಡತ್ತೆ. ಆ ಥರ ಬೇಕಾಗತ್ತೆ. ಮನೆಯಲ್ಲಿನೇ ಕೀಟನಾಶಕವನ್ನು ರೆಡಿ ಮಾಡಿ.
ಗುಲಾಬಿ ಗಿಡದಲ್ಲಿ ಇಷ್ಟು ದೊಡ್ಡ ಸೈಜ್ ಗುಲಾಬಿ ಹೂವು ಆಗೋದಕ್ಕೆ ಈ ಸಾಸಿವೆ ಏನು ಮ್ಯಾಜಿಕ್ ಮಾಡ್ತು ಅಂತ ಈಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.
ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ, ಮನೆಯಲ್ಲೇ ರೆಡಿ ಮಾಡ್ಕೊಂಡಂಥ ಅರಿಶಿನ ಪುಡಿ. ಹಾಗೆ ಇಲ್ಲಿ ಸಾಸಿವೆ ಕಾಳಿದೆ.
ಇದು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಕೆಂಪಕ್ಕಿಯನ್ನು ತಗೊಳ್ತಾ ಇದ್ದೀನಿ, ಇದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾವಿವಾಗ ಕೆಂಪಕ್ಕಿ ಮತ್ತು ಅರಿಶಿನ ಎಲ್ಲ ಹಾಕಿರೋದ್ರಿಂದ ಸಾಸಿವೆಯನ್ನು ಪೌಡ್ರ್ ಮಾಡ್ಕೊಂಡ್ಮೇಲೆ ಇದನ್ನು ಪೇಪರ್ ಮೇಲೆ ಏನು ಹರಡ್ಕೋಬೇಕಂತಿರಲ್ಲ. ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ನೋಡಿ ಪೌಡ್ರ್ ಹೇಗಿರುತ್ತೆ ಅಂದರೆ ಸ್ವಲ್ಪನೂ ಆಯಿಲಿ ಅಂಶ ಇರಲ್ಲ ಇದರಲ್ಲಿ. ಅಕ್ಕಿ ಕೂಡ ಹಾಕಿರ್ತೀವಲ್ಲ ನಾವು, ಅದಕ್ಕೆ ಆಯಿಲ್ ಅಂಶ ಇರಲ್ಲ. ಇಲ್ಲ ಅಂದರೆ ಸಾಸಿವೆಯಲ್ಲಿ ಎಣ್ಣೆ ಅಂಶ ಇರುತ್ತಲ್ಲ, ಅದನ್ನು ಪೇಪರಲ್ಲಿ ನಾವು ಟಿಶ್ಯೂದಲ್ಲಿ ಅಥವಾ ನ್ಯೂಸ್ ಪೇಪರಲ್ಲಿ ಕಟ್ಟಿಟ್ಬಿಟ್ಟು ಅದರ ಎಣ್ಣೆ ಅಂಶ ಎಲ್ಲ ತೆಕ್ಕೋಬೇಕಾಗತ್ತೆ. ಈ ರೀತಿ ನೀವು ನಿಮ್ಮ ಗಿಡಕ್ಕೆ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ಳುತ್ತೆ ಅಂತೇಳಿ. ನಾನು ಆಲ್ರೆಡಿ ಒಂದು ಐದಾರು ಸಾರಿ ಮಾಡಿ ಹಾಕಿದ್ದೀನಿ. ಪ್ರತಿ ಹತ್ತು ದಿನಕ್ಕೆ ಒಂದು ಸಾರಿ ನಾನು ನನ್ನ ಗಿಡಗಳಿಗೆ ಇದನ್ನ ಹಾಕ್ತಾ ಬಂದಿದ್ದೀನಿ. ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ಳುತ್ತೆ. ಈಗ ಒಂದು ವಾರದ ಹಿಂದೆನೂ ಕೂಡ ತೋರಿಸಿದೆ ನನ್ನ ಗಿಡದಲ್ಲಿ ಎಷ್ಟೊಂದು ಗುಲಾಬಿ ಹೂ ಆಗಿತ್ತು ಅಂತೇಳಿ.
ಕೆಂಪಕ್ಕಿಯಲ್ಲಿ ಫಾಸ್ಫರಸ್, ರಂಜಕ, ಪೊಟ್ಯಾಷಿಯಂ, ಫೈಬರ್, ಫ್ಯಾಟ್ ಮತ್ತು ಕಾರ್ಬೋಹೈಡ್ರೇಟ್ ಇರುತ್ತೆ. ಇದು ನಮ್ಮ ಗಿಡಗಳಿಗೆ ಬೆಳವಣಿಗೆಗೆ ತುಂಬ ಸಹಾಯ ಮಾಡುತ್ತೆ. ಹಾಗೆ ದೊಡ್ಡ ದೊಡ್ಡ ಸೈಜಿನ ಹೂ ಬಿಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ಚಿಗುರು ಕೂಡ ದೊಡ್ಡ ದೊಡ್ಡ ಸೈಜಲ್ಲಿ ಬರೋದಕ್ಕೆ ಸಹಾಯ ಮಾಡುತ್ತೆ. ಇದ್ರ ಜೊತೆಗೆ ನಾವು ಸಾಸಿವೆ ಮತ್ತು ಅರಿಶಿನ ಕೂಡ ಬೆರೆಸಿರ್ತೀವಿ.
ಟೀ ಮಾಡಿ ಆದಮೇಲೆ ಉಳಿದಿರುತ್ತಲ್ಲ ಟೀ ಪೌಡ್ರು, ಅದನ್ನು ಈ ರೀತಿ ಪೇಪರ್ ಮೇಲೆ ಒಣಗಿಸ್ಬಿಟ್ಟು ಅದನ್ನು ಡ್ರೈ ಮಾಡ್ಕೊಂಬಿಟ್ಟು ಅದನ್ನು ಕೂಡ ನಾವು ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಟೀ ಪೌಡ್ರು ಕೂಡ ಇದಕ್ಕೆ ಸೇರಿಸ್ಕೊಂಡಿದ್ದಾಯಿತು.
ಈ ಸಾಸಿವೆಯಲ್ಲಿ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಹೇರಳವಾಗಿರುತ್ತೆ. ಇದರಿಂದಾಗಿ ಗಿಡಗಳ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ನಂತರ ಗಿಡದಲ್ಲಿ ತುಂಬ ಹೂಗಳಿಂದ ತುಂಬಿಕೊಳ್ಳೋದಕ್ಕೆ, ದೊಡ್ಡ ದೊಡ್ಡ ಸೈಜ್ ಹೂವಾಗೋದಕ್ಕೆ ಇದು ಸಹಾಯ ಮಾಡುತ್ತೆ.
ಈಗ ಪಾಟಲ್ಲಿರುವಂಥ ಮಣ್ಣೆಲ್ಲ ಸ್ವಲ್ಪ ಮೇಲೆ ಕೆಳಗೆ ಮಾಡ್ಕೊಳ್ತೀನಿ. ಎಲ್ಲ ಮಣ್ಣನ್ನು ಸಡ್ಲ ಮಾಡ್ಕೋಬೇಕು ಮೊದಲು, ಆಮೇಲೆ ಒಂದೊಂದು ಚಮಚದಷ್ಟು ಇದಕ್ಕೆ ಹಾಕ್ಕೊಟ್ರೆ ಸಾಕಾಗತ್ತೆ. ಮಣ್ಣು ಸಡ್ಲ ಮಾಡ್ಕೊಂಡಿದ್ದಾಗಿದೆಯಲ್ಲ, ಒಂದು ಚಮಚದಷ್ಟು ನಾವಿಲ್ಲಿ ಹಾಕ್ಕೊಳ್ಳೋಣ. ಅದಾದಮೇಲೆ ಮತ್ತೆ ಮಣ್ಣನ್ನೆಲ್ಲ ಈ ರೀತಿ ಮೇಲೆ ಕೆಳಗೆ ಮಾಡಿ ಮುಚ್ಚಿಬಿಡೋಣ. ಇವಾಗ ಮಳೆ ಕೂಡ ಬರ್ತಾ ಇದೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ಈ ರೀತಿ ನೋಡಿ ಕಂಬಳಿ ಹುಳ ಆಗುವಂಥ ಹುಳ ಇದು. ಇದೆಲ್ಲ ಎಲೆ ಹಿಂದ್ಗಡೆ ಬಂದು ಎಲೆ ಎಲ್ಲ ತಿಂದು ಹಾಕ್ತಾ ಇದೆ. ಇದಕ್ಕೊಂದು ಕೀಟನಾಶಕ ಕೂಡ ರೆಡಿ ಮಾಡಿ ಹಾಕ್ತೀನಿ. ಅದು ಯಾವುದು ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ನಿಮ್ಮ ಗಿಡಗಳಲ್ಲೂ ನೋಡ್ಕೊಳ್ಳಿ ಈ ಥರ ಹುಳಗಳಾಗಿದೆಯಾ ಅಂಥೇಳಿ.
ಹುಳಗಳು ಎಲೆಗಳ ಹಿಂಭಾಗದಲ್ಲಿ ಇರುತ್ತೆ ಅದು ನೋಡಿ, ಈ ರೀತಿ ಎಲೆಗಳ ಹಿಂಭಾಗದಲ್ಲಿ ನೋಡ್ಬೋದು ನೀವು ಇದನ್ನು. ಈ ಹುಳ ಬಂತು ಅಂದರೆ ಎಲೆ ಎಲ್ಲ ಕಚ್ಚಿ ತಿಂದು ಹಾಳು ಮಾಡಿಬಿಡತ್ತೆ. ಎಲೆ ಹಿಂಭಾಗದಲ್ಲಿ ನೀವು ಚೆಕ್ ಮಾಡ್ತಾ ಇರಬೇಕಾಗತ್ತೆ ಹುಳ ಇದೆಯಾ ಏನು ಅಂತೇಳಿ. ನೋಡಿಲ್ಲ ಅಂತಂದ್ಬಿಟ್ರೆ ಅದು ಗಿಡಕ್ಕೆ ಬಂದ್ಬಿಡತ್ತೆ. ನೋಡಿ, ಇದೆಲ್ಲ ಹುಳ ಮಾಡಿರುವಂಥ ಟಾಯ್ಲೆಟ್ ಇದು.
ನೋಡಿ, ಇಲ್ಲಿ ಇವರಿಬ್ರು ಕೂತ್ಕೊಂಡಿದ್ದಾರೆ. ಇಲ್ಲಿ ಚಿಕ್ಕದಾಗಿ ಮಳೆ ಕೂಡ ಬರ್ತಾ ಇದೆ. ಇನ್ನಿಬ್ಬರು ತೋರಿಸ್ತೀನಿ. ಇಲ್ಲಿ ಇನ್ನಿಬ್ಬರು ಕೂತ್ಕೊಂಡಿದ್ದಾರೆ ಪುಟಾಣಿಗಳು. ಇಲ್ಲಿ ಇಬ್ಬರು ಯಾವಾಗಲೂ ಟೈಗರ್ಗಳು ಒಂದೇ ಕಡೆ ಇರೋದು. ಈ ಅಮ್ಮ ಮಗಳು ಹೆಚ್ಚಾಗಿ ಒಂದೇ ಕಡೆ ಇರೋದು, ಒಂದೇ ಕಲರ್ ನಾವು. ನೋಡಿ, ಅದು ಕೂಡ ಬಂದು ನೋಡ್ತಾ ಇದೆ. ಎಲ್ಲ ಪಾಟ್ಗಳಿಗೂ ಹಾಕ್ಕೊಡ್ತಾ ಹೋಗ್ತೀನಿ. ಇದು ನೀವು ಎಲ್ಲ ಹೂವಿನ ಗಿಡಕ್ಕೂ ಹಾಕ್ಕೊಡ್ಬೇಕು, ದಾಸವಾಳಕ್ಕೂ ಕೂಡ ಹಾಕ್ಕೊಡ್ತೀನಿ. ನಾನು ಲಾಸ್ಟ್ ಟೈಮು ಇಲ್ಲಿ ಖಾಲಿ ಸೈಟಲ್ಲಿ ಚಪ್ರ ಥರ ಎಲ್ಲ ಕಟ್ಟಿಸಿದ್ದೆ, ನೋಡಿರ್ತೀರ ನೀವು ಕೂಡ. ಕುಂಬಳ ಬಳ್ಳಿ ಹಬ್ಬಿಸ್ಕೊಟ್ಟಿದ್ದೆ ಅದಕ್ಕೆ, ಸಿಹಿ ಗುಂಬಳ ಹಾಗೆ ಬಸಳೆ ಹಬ್ಸೋದಕ್ಕೆ ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈ ಸಾರಿ ಬಂದು ನೋಡಿದ್ರೆ ಇಲ್ಲಿ ತುಂಬ ಕಟ್ಟಿಗೆ ಕೂಡ ಇಟ್ಕೊಂಡಿದ್ದೆ. ಬಿಲ್ಡಿಂಗ್ ಕಟ್ಟುವಾಗ ಇರತ್ತಲ್ಲ ಅದನ್ನೇ ಇಟ್ಸ್ಕೊಂಡಿದ್ದೆ ನಾನಿಲ್ಲಿ, ಗಿಡ ಕಟ್ಟೋದಕ್ಕೆ ಬೇಕಾಗತ್ತೆ ಅಂಥೇಳಿ, ಮೇಸ್ತ್ರಿ ಹತ್ರ ಬೇಕಂತೇಳಿ. ಇವಾಗ ಬಂದು ನೋಡಿದ್ರೆ ಇಲ್ಲಿ ಏನೂ ಇಲ್ಲ, ಎಲ್ಲ ಎತ್ತಾಕೊಂಡು ಹೋಗ್ಬಿಟ್ಟಿದ್ದಾರೆ. ನೋಡಿ, ಏನೂ ಕೂಡ ಬಿಡಲ್ಲ, ಕಳ್ತನ ಮಾಡ್ತಾರೆ. ಹೇಗೆ ಅಂದರೆ ಚೆನ್ನಾಗಿರೋ ಕಟ್ಟಿಗೆಗಳನ್ನು ಇಟ್ಕೊಂಡ್ರು ಕೂಡ ಅದನ್ನೂ ಕೂಡ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟಿರ್ತಾರೆ. ನಾನು ಶೇಡ್ ನೆಟ್ ಕೂಡ ಹಾಕ್ಸ್ಕೊಂಡಿದ್ದೀನಿ, ತುಂಬ ಹೈಟ್ವರೆಗೆ ಹಾಕ್ಸ್ಕೊಂಡಿದ್ದೀನಿ, ಕಾಣಬಾರ್ದು ಅಂತೇಳಿ. ಅಂಥದ್ರಲ್ಲಿ ಬಂದು ಎತ್ತಾಕೊಂಡು ಹೋಗಿದ್ದಾರೆ. ಯಾರ ಕೆಲಸನೋ ಗೊತ್ತಿಲ್ಲ. ಈ ಬಿಲ್ಡಿಂಗ್ ಕಟ್ಟೋರು ಇರ್ತಾರಲ್ಲ, ಅವರೆಲ್ಲ ಒಲೆ ಬೆಂಕಿ ಹಚ್ಕೊಂಡ್ಬಿಟ್ಟು ಅಡುಗೆ ಮಾಡ್ತಾರೆ.
ಅದು ನೀರೇ ಹಾಕಿದ್ದೀನಿ, ಮೆಂತ್ಯ ಒಂದು ಹಾಕಿದ್ದೀನಿ, ಇದು ಹಾಕಿಲ್ಲ. ಹ್ಮ್. ಧನಿಯಾ
ಬಹುಶಃ ಅವ್ರು ಎತ್ತಾಕೊಂಡು ಹೋಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅಥವಾ ಯಾರಾದರೂ ಅದೇ ಥರ
ಹ್ಮ್. ಹಾ, ಅದೇ ಹಾಕಿದ್ದೀನಿ.
ಕಟ್ಟೋದಿಕ್ಕೆ ಅಂತ ಎತ್ತಾಕೊಂಡು ಹೋದ್ರೋ ಏನೋ ಗೊತ್ತಿಲ್ಲ. ಅದು ಗಟ್ಟಿಗಟ್ಟಿ ಇರುವಂಥದ್ದಾಗಿತ್ತು. ಮನೆ ಕಟ್ಟುವಾಗೆಲ್ಲ ಬಳಸ್ತಾರಲ್ವ, ಆ ಥರದ್ನೇ ದೊಡ್ಡ ದೊಡ್ಡ ಸೈಜಿದ್ನೇ ಇಟ್ಕೊಂಡಿದ್ದೆ ನಾನು ಬೇಕಂತೇಳಿ.
ಒಂದೊಂದು ಹಾಕ್ಲಾ? ಸಿಂಗಲ್ ಸಿಂಗಲ್ ಹಾಕ್ಲಾ?
ಯಾಕೆಂದರೆ ಚಪ್ಪರ ಎಲ್ಲ ಹಾಕ್ಕೊಟ್ರೆ ಚೆನ್ನಾಗಿರತ್ತೆ, ಬಳ್ಳಿ ಎಲ್ಲ ತರಕಾರಿ ಬಳ್ಳಿ ಎಲ್ಲ ಹಬ್ಸೋದಿಕ್ಕೆ ಅಂಥೇಳಿ ಮೇಸ್ತ್ರಿಯವ್ರ ಹತ್ರ ಹೇಳಿನೇ ತರಿಸ್ಕೊಂಡಿದ್ದೆ ನಾನು.
ಹಾ ಹಾ.
ಆದರೆ ಎಲ್ಲ ಎತ್ತಾಕೊಂಡು ಹೋಗ್ಬಿಟ್ಟಿದ್ದಾರೆ. ತುಂಬ ಬೇಜಾರಾಯಿತು ಮಾತ್ರ. ಎಷ್ಟೊಂದು ಇಟ್ಕೊಂಡಿದ್ದೆ ನಾನು, ಇಲ್ಲಿ ಯಾರೂ ಬರಲ್ಲ ನೋಡಲ್ಲ ಅಂತ ಅಂದ್ಕೊಂಬಿಟ್ಟು. ಯಾರು ಅಂತ ಚೆಕ್ ಮಾಡ್ಬೋದು ಸಿ ಸಿ ಟಿ ವಿಯಲ್ಲಿ ಗೊತ್ತಾಗತ್ತೆ. ಆದರೆ ಏನು ಮಾಡ್ತೀರಾ, ಎಲ್ಲಿ ಹುಡ್ಕೊಂಡು ಹೋಗೋದು. ಹ್ಞೂ ಲಾಸ್ಟ್ ಟೈಮ್ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದಾಯಿತು. ಮತ್ತೊಂದಿಷ್ಟು ಕಸ ಕೂಡ ಎಸೆದಿದ್ದಾರೆ. ಒಂಥರ ಬೇಜಾರಾಗತ್ತೆ, ನಾವು ಇಲ್ಲಿ ನೀಟ್ ಮಾಡ್ಕೋಬೇಕು ಅಂತ ಮಾಡ್ಕೊಳ್ಳೋದು ಗಲೀಜು ಎಸೆದಾಗೆಲ್ಲ ತುಂಬಾ ಬೇಜಾರಾಗತ್ತೆ.
ಅದು ಬೇಕು ಅಂದ್ರೆ ಮತ್ತೆ ಸಿಗಲ್ಲ ರೀ.
ಅದು
ಎಲ್ಲ ಪ್ಲಾಸ್ಟಿಕ್
ಇದು ಮಾತ್ರ ನಿಜ ನಿಜ.
ಎಲ್ಲಿ ನೋಡಿ ಪ್ಲಾಸ್ಟಿಕ್ ಪ್ಲಾಸ್ಟಿಕ್.
ಅದು ಬೇಕು ಅಂದ್ರೆ ಮತ್ತೆ ಸಿಗಲ್ಲ ರೀ, ಎಲ್ಲಿ ಹುಡ್ಕೊಂಡು ನಾವು ಹೋಗೋದು ಅಲ್ವಾ?
ಅವತ್ತು ಹ್ಞೂ ಇವಾಗ ಎಂತ ಇದ್ರು ಕಳ್ತನ ಮಾಡೋರು ಜಾಸ್ತಿ ನೋಡಿ.
ಜಾಸ್ತಿ.
ಯಾವುದೆಲ್ಲೇ ಇಟ್ಕೊಳ್ಳಿ ಕಳ್ತನ ಮಾಡ್ಬಿಡ್ತಾರೆ. ಕಳ್ತನ ಮಾಡೋದು, ಗಲೀಜು ಮಾಡೋದು, ಎಲ್ಲ ಎಸೆಯೋದು. ಅಷ್ಟು ಕ್ಲೀನ್ ಮಾಡಿದ್ವಲ್ಲ ಅವತ್ತು, ಎಷ್ಟು ಗಲೀಜು ಮಾಡಿದ್ದಾರೆ ಮತ್ತೆ ಕಸ ಎಲ್ಲ.
ಅದೇ ಅದೇ
ನೀವು ಕೈ ತೆಕ್ಕೊಳ್ಳಿ.
ನಮಗೆ ನಾವು ತಂದಿದ್ದನ್ನೇ ಹಾಗೆ ಬಿಡಕ್ ಮನ್ಸು ಬರಲ್ಲ.
ಹ್ಞೂ ಹೌದು.
ಯಾವ್ದು ಇದು ಬಾಟಲ್
ನಾನು ವೀಣಾ ಮೇಡಮ್ ಅವರು ಅದೇ ಮಾತಾಡ್ತಾ ಇದ್ವಿ, ಇನ್ನು ಬೇಕು ಅಂದ್ರೂ ನಮಗೆ ಚಪ್ರ ಕಟ್ಟೋದಕ್ಕೆಲ್ಲ ಸಿಗಲ್ಲ, ಎಲ್ಲಿಂದ ತರಿಸ್ಕೊಳ್ಳೋದು ಅಂತೇಳಿ. ಒಂದೊಂದು ಸಾರಿ ನಾವು ಬೇಕು ಅಂತ ತಂದ್ಕೊಳ್ತೀವಿ, ಎಷ್ಟೇ ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಅಂಥೇಳಿ ಎಲ್ಲಾದರೂ ಬಿಲ್ಡಿಂಗ್ ಕಟ್ಟುವಲ್ಲಿ ಅವ್ರ ಹತ್ರ ಕೇಳಿ ಹಣ ಕೊಟ್ಟೆ ಇಸ್ಕೊಂಡು ಬಂದಿರ್ತೀವಿ. ಆದರೂ ಕೂಡ ಹಿಂಗೆ ಎತ್ತಾಕೊಂಡು ಹೋದ್ಮೇಲೆ ತುಂಬ ಬೇಜಾರಾಗತ್ತೆ.
ಆ ಥರದ್ದು ಏನಾದರೂ ಹಿಂಗೆ ಮಾಡಿದ್ರೆ ಅದಕ್ಕೆ ಸುತ್ತಿಸ್ಬೋದು.
ಕಡ್ಡಿ.
ಇವಾಗ ನಾವು ಅಲಸಂಡೆ ಬಿಡ್ ಹಾಕ್ತೀವಲ್ವಾ, ಆ ಥರ ನೋಡಿ ಇಷ್ಟು ಎಷ್ಟು ಚೆನ್ನಾಗಿತ್ತು
ಹ್ಞೂ ಹೌದು, ಎಲ್ಲ ಎತ್ತಾಕೊಂಡು ಹೋಗ್ಬಿಟ್ಟಿದ್ದಾರೆ.
ಅಲ್ವಾ? ಒಂದು ಬಿಟ್ಟಿಲ್ಲ ನೋಡ್ರಿ, ಎಷ್ಟು ಇತ್ತು ಇಲ್ಲಿ. ಇಲ್ಲ ಹಂಗೆ ನಾನು ನೋಡ್ದೆ ಹಂಗೆ ಬಿಟ್ಟಿದ್ದೆ. ಓ ಹೌದು, ಹಂಗಿದ್ರೆ ಆ ತರಕಾರಿ ಹಾಕಿ ಅದು ಕಟ್ಬೋದು, ಆಮೇಲೆ ಮಲ್ಲಿಗೆ ಬಿಡ್ಬೋದು ಎಲ್ಲ ಅಂದ್ಕೊಂಡಿದ್ದೆ.
ಅಲ್ಲ, ನಾವು ಅಷ್ಟೆಲ್ಲ ಮಾಡಿ ಇದು ಕಟ್ಸಿದೀನಿ, ಆದ್ರೂ ಬಂದಿದ್ದಾರೆ.
ಇಲ್ಲ
ಎಲ್ಲ ಕಟ್ಸಿ, ಅದು ಎಷ್ಟು ಹೈಟ್ ಕಟ್ಸಿದೀನಿ,
ಅಲ್ಲ, ಅದು ನೀವು ಅಲ್ಲ ಅಲ್ಲ ಅಲ್ಲಿ ತನಕ ಅಲ್ಲ, ಮೇಲೆ ತನಕ ಮಾಡಿದ್ದೀರಲ್ಲ.
ಅದೇ ಅಷ್ಟು ಹೈಟ್ ಕಟ್ಸಿದೀನಿ, ಯಾರಿಗೂ ಕಾಣಬಾರ್ದು ಅಂತ ಹೇಳಿ. ಆದ್ರೂ ಬಿಟ್ಟು
ಹಾ
ಅದಕ್ಕೆ ಅಲ್ಗುನಿ ಕೊಟ್ಟು
ಹಾ ಸರಿ, ನಾನು
ಇಲ್ಲ ಈ ಲೈನಿಗೆ ಹಾಕುವ, ಈ ಲೈನಿಗೆ ಹಾಕ್ಬಿಡುವ.
ಎಲ್ಲಾದ್ರೂ ಸರಿ. ಅಲ್ಲ ಹಾಕ ಅಲ್ಲ ಹಾಕದ ನಮಗೆ ಅದಕ್ಕೂ ಜಾಗ ಬೇಕು ಇದು ಹಾಕಕ್ಕೆ.
ಇಲ್ಲಿ ಮಧ್ಯೆ ಜಾಗ ಸಿಗುತ್ತಲ್ಲ, ನಿಮ್ ಮಧ್ಯೆ ಹಾಕಿದ್ರೆ ಅದಕ್ಕೆ ತಂಪು ಬಂದ್ರೆ ತೊಂದರೆ ಇಲ್ಲ.
ಹಾ ಸರಿ, ಹಾ ತೊಂದರೆ ಇಲ್ಲ.
ನೆಲಬಸ್ನೆ ಬಿಸಿಲೇ ಬಂತಂತೆಲ್ಲ.
ಮೂರಿದೆ, ನೀವು ಮೂರು ತೆಗಿಬೇಕು. ಆ ಥರದ್ದು ಏನಾದ್ರು ಹೊರಗಡೆ ಇದ್ದರೆ ತಂದು ಹಿಂಗೆ ಹಾಕಿದ್ರೆ ಇವ್ರುಗಳು ಇದರಲ್ಲಿ ಬಿಡಲ್ಲ ಅವರು.
ಹ್ಮ್
ಅಡ್ಡಕ್ಕೆ ಹಾಕದ ಉದ್ದಕ್ಕೆ ಹಾಕದ?
ಆ ಕಡೆ ಬರೋಂಗ್ ಹಾಕ್ಬಿಡಿ, ಅಲ್ಲಿ ಕಂಬ ಕಟ್ಟೋದು.
ಇಲ್ಲಿ ಹಿಂಗೆ ನೀವು ಇದು ಈ ಕಡೆಗೆ ಅಲ್ವಾ?
ಹಾ, ಈ ಕಡೆ ಇಲ್ಲಿ ಕಟ್ಬಿಡುವ ಅಲ್ಲಿ.
ಎಲ್ಲ
ಇವಾಗ ಇಲ್ಲಿ ತರಕಾರಿ ಎಲ್ಲ ಹಾಕ್ತಾ ಇದ್ದೀವಿ, ಆದರೂ ಮನಸ್ಸಲ್ಲೆಲ್ಲೋ ಒಂದು ಕಡೆ ಅಳುಕಿದೆ, ಇಷ್ಟೆಲ್ಲ ಕದ್ಕೊಂಡು ಹೋದ್ರಲ್ಲ, ಇನ್ನು ಅದನ್ನು ಕದ್ಕೊಂಡು ಹೋಗ್ಬಿಟ್ರಿ ಅಂತೇಳಿ. ಎಷ್ಟೊಂದು ಟೊಮೆಟೊ ಆಗಿತ್ತು, ಅದು ಕೂಡ ಯಾವುದೂ ಇಟ್ಟಿಲ್ಲ, ಎಲ್ಲ ಎತ್ತಾಕೊಂಡು ಹೋಗ್ಬಿಟ್ಟಿದ್ದಾರೆ. ಆಮೇಲೆ ಕಟ್ಟಿಗೆ ಅಂತೂ ಬಿಡಿ, ಯಾವುದೂ ಬಿಟ್ಟೇ ಇಲ್ಲ, ಎಲ್ಲನೂ ಎತ್ತಾಕೊಂಡು ಹೋಗ್ಬಿಟ್ಟಿದ್ದಾರೆ. ಆಮೇಲೆ ಈಗ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆಸಿ ಆಮೇಲೆ ಎಲ್ಲ ತೊಗೊಂಡು ಹೋಗ್ಬಿಟ್ರೆ ಏನು ಮಾಡೋದು ಅಂಥೇಳಿ ನಮ್ಮ ಆಫೀಸ್ ಸಿ ಸಿ ಟಿ ವಿಯಲ್ಲಿ ಕಾಣಿಸುತ್ತೆ, ಚೆಕ್ ಮಾಡ್ತಾ ಇರಬೇಕು ಯಾರು ತೆಗಿತಾರೆ ಅಂತೇಳಿ. ಎಷ್ಟೇ ನೋಡ್ತಾ ಇದ್ದರೂ ಕಳ್ತನ ಮಾಡೋರು ನಮಗಿಂತ ಜೋರಿರ್ತಾರೆ ಅವರು. ಯಾವ ಟೈಮಲ್ಲಿ ಇಲ್ವೋ ಆ ಟೈಮಲ್ಲೇ ಬಂದು ಎತ್ತಾಕೊಂಡು ಹೋಗ್ಬಿಟ್ಟಿರ್ತಾರೆ ಅವರು. ಅದೇ ಬೇಜಾರು. ನೋಡೋಣ ಹೇಗಾಗತ್ತೆ ಅಂತ ಗೊತ್ತಿಲ್ಲ, ನಮ್ಮ ಲಕ್ಕಿದ್ರೆ ಸಿಗತ್ತೆ ಅಂತ ಅಂದ್ಕೊಂಡು ಮಾಡಬೇಕು ಅಷ್ಟೆ. ಯಾಕೆಂದರೆ ಕಷ್ಟಪಟ್ಟಿದ್ದು ಎಲ್ಲೂ ಹೋಗಲ್ಲ ಅಂತ ಹೇಳ್ತಾರೆ. ನೋಡೋಣ, ಟ್ರೈ ಮಾಡ್ತೀವಿ, ಆಮೇಲೆ ಏನಾಗತ್ತೆ ಗೊತ್ತಿಲ್ಲ. ಕರ್ತವ್ಯ ಮಾಡೋದು, ಫಲಾಫಲವನ್ನು ಭಗವಂತನಿಗೆ ಬಿಡೋದು. ಕೆಲವೊಂದಿಷ್ಟು ಗಿಡಗಳೆಲ್ಲ ನೆಟ್ಟಿದ್ದಾಯ್ತು. ಇವಾಗ ಈ ಕಡೆ ಬೆಳೆದಿರೋ ಕಳೆಗಳೆಲ್ಲ ಕಿತ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ಕಳೆ ಚಿಕ್ಕ ಚಿಕ್ಕದಿದ್ದಾಗೆ ಕಿತ್ಕೊಂಡ್ರೆ ಬಂತು, ದೊಡ್ಡ ಆದಮೇಲೆ ಮತ್ತೆ ಕೀಳೋದು ಕಷ್ಟ ಆಗತ್ತೆ, ಮತ್ತೆ ಅದಕ್ಕೆ ಕೆಲಸದವ್ರನ್ನ ಕರಿಬೇಕಾಗತ್ತೆ. ಈಗ ಆಗಲೇ ಮೂರು ಸರಿ ಕಳೆ ತೆಗೆಸಿದ್ದಾಯಿತು ಗಿಡ ಹಾಕೋದ್ರೊಳಗೇನೆ. ಅದು ಮಳೆ ಬಂದಂಗೆ ಬಂದಂಗೆ ಬೆಳ್ಕೊಂಬಿಡತ್ತಲ್ಲ, ಅದಕ್ಕೆ ನಾವೇ ನೀಟಾಗಿ ಕಳೆ ಎಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆಯ್ತು, ಇವಾಗ ಕೆಲವೊಂದಿಷ್ಟು ಗಿಡಗಳು ಹಾಕಿ ಇನ್ನು ಸುಮಾರಿಷ್ಟು ತರಕಾರಿ ಬೀಜ ಎಲ್ಲ ಇದೆ. ಸ್ವಲ್ಪ ದಿವಸ ಹೋಗಲಿ, ಇದು ಹೇಗೆ ಬರುತ್ತೆ ನೋಡಿ ಆಮೇಲೆ ಹಾಕಿದ್ರಾಯಿತು ಅಂತ ಹೇಳಿದೆ ನಾನು ವೀಣಾ ಮೇಡಮ್ ಅವ್ರ ಹತ್ರ. ಸುಮಾರಿಷ್ಟು ತಂದಿಟ್ಕೊಂಡಿದ್ದೀನಿ ನಾನು ಊರಿಂದ ಬರುವಾಗ, ನೋಡೋಣ ಏನಾಗತ್ತೆ ಅಂತೇಳಿ. ಗಿಡ ಚೆನ್ನಾಗಿರುತ್ತೋ ಹೇಗಾಗತ್ತೆ ಅಂತ ಅಪ್ಡೇಟ್ ನಿಮಗೂ ಕೂಡ ತಿಳಿಸ್ತೀನಿ. ಏಣಿ ಒಂದು ಬಿಟ್ಟಿದ್ದಾರೆ, ಅದೊಂದು ಎತ್ತಾಕೊಂಡು ಹೋಗಿಲ್ಲ ಸದ್ಯಕ್ಕೆ, ಅದೊಂದೇನೋ ಉಳಿಸಿದ್ದಾರೆ. ಅದಕ್ಕೆ ಇಲ್ಲಿ ಏನು ಇಟ್ಟು ಹೋಗೋದು ಬೇಡ ಅಂತ ಹೇಳ್ತಾ ಇದ್ದೆ ನಾನು. ಆಮೇಲೆ ಏನು ಇಟ್ಟು ಹೋದರೂ ಮತ್ತೆ ನೆಕ್ಸ್ಟ್ ಬರುವಾಗ ಅಲ್ಲಿ ಇರಲ್ಲ, ಅದಕ್ಕೋಸ್ಕರ. ಇವಾಗ ಮಳೆ ಬರ್ತಾ ಇರೋದ್ರಿಂದ ಈ ಕಳೆಯೆಲ್ಲ ಕೀಳೋದು ತುಂಬ ಸುಲಭ, ಆರಾಮಾಗಿ ಎಳಿತಿದ್ದಂಗೆ ಎಲ್ಲ ಬೇರು ಸಮೇತ ಕಿತ್ಕೊಂಡು ಬಂದುಬಿಡತ್ತೆ, ಒಂಥರ ಆಟ ಆಡ್ದಂಗೆ. ಅದಕ್ಕೆ ಬೇಗ ಬೇಗ ಎಲ್ಲ ಕಳೆ ಕಿತ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲೊಂದು ಮಾವಿನ ಗಿಡ ಕೂಡ ಹುಟ್ಕೊಂಡಿದೆ, ನೋಡಬೇಕು. ಆಮೇಲೆ ಅದಕ್ಕೆ ಕಸಿ ಮಾಡಿ ಒಂದು ದೊಡ್ಡ ಪಾಟಲ್ಲಿ ಹಾಕಿದರೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ, ಏನಾಗತ್ತೆ ಗೊತ್ತಿಲ್ಲ.
ಇವಾಗ ನೆಲಬಸ್ಲಿ ಹಾಕಿದ್ದಾಯಿತು ನಾವು.
ಸೀಮೆ ಬದನೆಕಾಯಿ ಹಾಕಿದ್ವಿ ಮೂರು, ನಂತರ ತುಳಸಿ ಕೂಡ ಹಾಕಿದ್ದೀವಿ. ಇಲ್ಲೊಂದು ಮಾವಿನ ಸಸಿ ಹುಟ್ಕೊಂಡಿದೆ, ಯಾರೋ ತಿಂದೆಸದಂಥ ಮಾವಿನ ಹಣ್ಣಿನ ಒರಟೆಯಿಂದ ಹುಟ್ಕೊಂಡಿದೆ. ಹಾಗೆ ಹಲಸಿನ ಸಸಿ ಕೂಡ ಹುಟ್ಕೊಂಡಿದೆ. ಹಾಗೆ ಈ ಥರ ಹೂವಿನ ಗಿಡಗಳು ಸುಮಾರಿಷ್ಟು ಹುಟ್ಕೊಂಡಿದೆ. ನೋಡಿ ಇಲ್ಲಿ ನಮ್ಮ ಪುಟಾಣಿನ ಎಷ್ಟು ದೊಡ್ಡ ಆಗಿಬಿಡ್ತು ಇವಾಗ ಅಂತೇಳಿ ನೋಡ್ತಾ ನೋಡ್ತಾ ಸುಮಾರು ದೊಡ್ಡ ಆಗೋಯ್ತು ಇದು. ಮ್ಯಾವ್ ಮ್ಯಾವ್. ಏನು ಎಲ್ಲರಿಗೂ ಹಾಯ್ ಹೇಳು, ಹಾಯ್ ಮಾಡು, ಎಲ್ಲರಿಗೂ ಹಾಯ್ ಮಾಡು.